ಒಂದು ವೇಳೆ ನೀವು ಅಂತರಿಕ್ಷದಲ್ಲಿ ನಿಮ್ಮ ಸುತ್ತಮುತ್ತ ಸುಮಾರು ನೂರು ಮಿಲಿಯನ್ ಲೈಟ್ ಇಯರ್ಸ್ ವರೆಗೂ ದೂರದಲ್ಲಿರೋ ಪ್ರತಿಯೊಂದು ನಕ್ಷತ್ರ ಹಾಗೂ ಪ್ರತಿಯೊಂದು ಗ್ಯಾಲಕ್ಸಿಯ ಎನರ್ಜಿಯನ್ನ ಸಂಗ್ರಹಿಸಿ ಆ ಎನರ್ಜಿಯನ್ನ ಈ ಬ್ರಹ್ಮಾಂಡದಲ್ಲೇ ಅತಿದೊಡ್ಡ ವೆಪನ್ನ ಉಪಯೋಗಿಸಿ ಫೈರ್ ಮಾಡಿದರೆ ಆಗ ಹೇಗಿರುತ್ತೆ ಅಂತ ನೀವೇ ಒಂದ್ಸಲ ಊಹಿಸಿಕೊಳ್ಳಿ. ಅಂಡ್ ಅದರಿಂದ ಈ ಬ್ರಹ್ಮಾಂಡ ಎಷ್ಟು ಸರ್ವನಾಶ ಆಗುತ್ತೆ ಅಂತ ಕೂಡ ಹೇಳಲು ಸಾಧ್ಯವಿಲ್ಲ. ಆದ್ರೆ ನಾವು ಅದನ್ನ ಇಮ್ಯಾಜಿನ್ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಈ ಬ್ರಹ್ಮಾಂಡದಲ್ಲಿ ಈಗಾಗಲೇ ಅಷ್ಟೊಂದು ಎನರ್ಜಿ ಫೈರ್ ಆಗ್ತಾನೆ ಇದೆ. ಸೊ ಅದನ್ನೇ ನಾವು ಗಾಮಾ ರೇ ಬರ್ಸ್ಟ್ ಅಂತೀವಿ. ಸಿಂಪಲ್ ಆಗಿ ಅದನ್ನ ಜಿ ಆರ್ ಬಿ ಅಂತ ಹೇಳಬಹುದು. ಆದ್ರೆ ಈ ಜಿ ಆರ್ ಬಿ ಅಂದ್ರೆ ಏನು, ಅವು ನಮ್ಮ ಭೂಮಿಗೆ ಬಂದ್ರೆ ಏನಾಗುತ್ತೆ ಅಂತ ತಿಳ್ಕೋಬೇಕು ಅಂದ್ರೆ ಮೊದಲು ಈ ಜಿ ಆರ್ ಬಿ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಗಾಮಾ ರೇಸ್ ಅನ್ನೋವು ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್. ಇವು ಅಲೆಗಳ ರೂಪದಲ್ಲಿರ್ತವೆ. ಇವು ಕೂಡ ವಿಸಿಬಲ್ ಲೈಟ್ ರೀತಿನೇ ಎನರ್ಜಿಯನ್ನ ಕ್ಯಾರಿ ಮಾಡುತ್ತವೆ. ವಿಸಿಬಲ್ ಲೈಟ್ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನಲ್ಲಿ ನಾವು ನಮ್ಮ ಕಣ್ಣಿನಿಂದ ನೋಡಬಹುದಾದ ಭಾಗ. ಈ ಸ್ಪೆಕ್ಟ್ರಮ್ನಲ್ಲಿ ಕಡಿಮೆ ಎನರ್ಜಿಯ ಹತ್ತಿರ ಮೈಕ್ರೋವೇವ್ಸ್, ರೇಡಿಯೋ ಅಂಡ್ ನಾವು ನೋಡಬಹುದಾದ ಇನ್ಫ್ರಾರೆಡ್ ರೇಸ್ ಇರ್ತವೆ. ಅಂಡ್ ಹಾಗೆ ಅತಿ ಹೆಚ್ಚು ಎನರ್ಜಿಯ ಹತ್ತಿರ U V rays, X rays ಮತ್ತು ಗಾಮಾ ರೇಸ್ ಇರ್ತವೆ. ಆದ್ರೆ ಗಾಮಾ ರೇಸ್ ಅನ್ನೋವು ಸ್ಪೆಕ್ಟ್ರಮ್ನಲ್ಲಿ ಹೈ ರೀಜನ್ ನಲ್ಲಿರೋದ್ರಿಂದ ಅವಕ್ಕೂ ಕೂಡ ಹೆಚ್ಚು ಎನರ್ಜಿ ಇರುತ್ತೆ. ಅದು ಎಷ್ಟು ಅಂದ್ರೆ ಒಂದು ಸಿಂಗಲ್ ಗಾಮಾ ರೇ ಫೋಟಾನ್ ಅನ್ನೋದು ಒಂದು ಮಿಲಿಯನ್ ವಿಸಿಬಲ್ ಫೋಟಾನ್ ರೇಸ್ಗಿಂತ ಹೆಚ್ಚು ಪವರ್ಫುಲ್ ಆಗಿರುತ್ತೆ. ಅಷ್ಟು ಹೈ ಎನರ್ಜಿ ಇರೋದ್ರಿಂದ ಅವು ಅಯೋನೈಸಿಂಗ್ ರೇಡಿಯೇಷನ್ ಫಾರ್ಮ್ನಲ್ಲಿರುತ್ತೆ. ಅಯೋನೈಸಿಂಗ್ ರೇಡಿಯೇಷನ್ ಅಂದ್ರೆ ಅವು ಆಟಮ್ನಲ್ಲಿರೋ ಬಾಂಡ್ಸ್ನ ಕೂಡ ಬ್ರೇಕ್ ಮಾಡಬಲ್ಲವು. ಈ ಗುಣದಿಂದಾಗಿ ಗಾಮಾ ರೇಸ್ ಅನ್ನೋವು ಮಾನವರಿಗೆ ತುಂಬಾ ಅಪಾಯಕಾರಿ ಅಂತಾನೆ ಹೇಳಬಹುದು. ನಿಮಗ್ ಗೊತ್ತಾ, ಈ ಅಯೋನೈಸಿಂಗ್ ರೇಡಿಯೇಷನ್ ಅನ್ನೋದು ನಮ್ಮ ದೇಹದಲ್ಲಿ ನಾವು ಬದುಕೋದಿಕ್ಕೆ ಬೇಕಾದ ಡೆಲಿಕೇಟೆಡ್ ಬಯೋಕೆಮಿಕಲ್ ಮಿಷನರಿಯನ್ನ ಬ್ರೇಕ್ ಮಾಡಬಲ್ಲದು. ಅದೃಷ್ಟವಶಾತ್ ನಮ್ಮ ಭೂಮಿಗೆ ಓಝೋನ್ ಲೇಯರ್ ಇರೋದ್ರಿಂದ ಅದು ಗಾಮಾ ರೇಸ್ ಅನ್ನ ಫಿಲ್ಟರ್ ಮಾಡುತ್ತಿದೆ. ಆದ್ರೆ ಕೋಲ್ಡ್ ವಾರ್ ಸಮಯದಲ್ಲಿ nasa ಮತ್ತು ರಷ್ಯಾ ನಡುವೆ ಸ್ಪೇಸ್ ವಾರ್ ಕೂಡ ನಡೀತು ಅಂತ ನಮ್ಮೆಲ್ಲರಿಗೂ ಗೊತ್ತು. ಆ ಸಮಯದಲ್ಲಿ ರಷ್ಯಾ ಸ್ಪೇಸ್ನಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದಾಗ ಗಾಮಾ ರೇಸ್ ಅನ್ನ ಡಿಟೆಕ್ಟ್ ಮಾಡೋದಕ್ಕೆ ಒಂದು ಸ್ಪೈ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡ್ತು. ಆದ್ರೆ ಅದು ಆ ನ್ಯೂಕ್ಲಿಯರ್ ಟೆಸ್ಟ್ನಲ್ಲಿ ಗಾಮಾ ರೇಸ್ ಅನ್ನ ಡಿಟೆಕ್ಟ್ ಮಾಡಲಿಲ್ಲ. ಬದಲಿಗೆ ಅದು ಸ್ಪೇಸ್ನಲ್ಲಿ ಎಲ್ಲೋ ದೂರದಲ್ಲಿರೋ ಚಿಕ್ಕ ಗಾಮಾ ರೇ ಬರ್ಸ್ಟ್ ಅನ್ನ ಕೆಲವು ಸೆಕೆಂಡುಗಳ ಕಾಲ ಡಿಟೆಕ್ಟ್ ಮಾಡ್ತು. ಸೊ ಇಲ್ಲಿಯವರೆಗೆ ಈ ಸ್ಪೈ ಸ್ಯಾಟಲೈಟ್ ಮಾಡಿದ ಅತಿದೊಡ್ಡ ಡಿಸ್ಕವರಿ ಇದೆ ಅಂತ ಹೇಳಬಹುದು. ಆದ್ರೆ ಆಸ್ಟ್ರೋನಮರ್ಸ್ ಅಂತರಿಕ್ಷದಲ್ಲಿ ಡಿಸ್ಕವರೀಸ್ ಮಾಡುವಾಗ ವಿವಿಧ ರೀತಿಯ ಲೈಟ್ಸ್ ಅನ್ನ ನೋಡೋದಿಕ್ಕೆ ಟೆಲಿಸ್ಕೋಪ್ಸ್ ಅನ್ನ ಉಪಯೋಗಿಸುತ್ತಾರೆ. ಸೊ ಹೀಗೆ ಈ ಸ್ಪೈ ಸ್ಯಾಟಲೈಟ್ ಗುರುತಿಸಿದ ಗಾಮಾ ರೇಸ್ ಅನ್ನ ಸುಮಾರು ಮೂವತ್ತು ವರ್ಷದ ನಂತರ ಟೆಲಿಸ್ಕೋಪ್ ಸಹಾಯದಿಂದ ಅವು ಎಲ್ಲಿಂದ ಬರ್ತಿವೆ ಅಂತ ಕಂಡುಹಿಡಿದರು.
ಗಾಯ್ಸ್, ಈ ಗಾಮಾ ರೇಸ್ ಸುಮಾರು ಆರು ಶತಕೋಟಿ ಲೈಟ್ ಇಯರ್ಸ್ ದೂರದಲ್ಲಿರೋ ಒಂದು ಗ್ಯಾಲಕ್ಸಿನಿಂದ ಬರ್ತಿವೆ ಅಂತ ಗೊತ್ತಾಯ್ತು. ಆದ್ರೆ ಅಷ್ಟು ದೂರದಲ್ಲಿರೋ ಗಾಮಾ ರೇಸ್ ಅನ್ನೋವು ನಮ್ಗೆ ಕಾಣಿಸುತ್ತಿವೆ ಅಂದ್ರೆ ಆ ಗಾಮಾ ರೇಸ್ ಅನ್ನೋವು ತುಂಬಾ ಪವರ್ಫುಲ್ ಆಗಿರ್ತವೆ. ಅದು ಎಷ್ಟು ಅಂದ್ರೆ ನಮ್ಮ ಸೂರ್ಯ ಹತ್ತು ಸಾವಿರ ವರ್ಷಗಳಲ್ಲಿ ಬಿಡುಗಡೆ ಮಾಡೋ ಶಕ್ತಿಯನ್ನ ಈ ಗಾಮಾ ರೇಸ್ ಕೇವಲ ಒಂದು ಸೆಕೆಂಡ್ನಲ್ಲೇ ರಿಲೀಸ್ ಮಾಡ್ತವೆ. ಆದ್ದರಿಂದಲೇ ಈ ಗಾಮಾ ರೇ ಬರ್ಸ್ಟ್ ನ ಈ ಬ್ರಹ್ಮಾಂಡದಲ್ಲಿ ಬ್ರೈಟೆಸ್ಟ್ ಇವೆಂಟ್ಸ್ ಎಂದು ಕರೆಯಲಾಗುತ್ತೆ. ಆದ್ರೆ ಮತ್ತೆ ಈ ಗಾಮಾ ರೇ ಬರ್ಸ್ಟ್ ನಲ್ಲಿ ಟೂ ಟೈಪ್ಸ್ ಇವೆ. ಅವು ಶಾರ್ಟ್ ಗಾಮಾ ರೇಸ್ ಅಂಡ್ ಮತ್ತೊಂದು ಲಾಂಗ್ ಗಾಮಾ ರೇಸ್. ಆದ್ರೆ ಈ ಶಾರ್ಟ್ ಅಂಡ್ ಲಾಂಗ್ ಗಾಮಾ ರೇಸ್ ನ ಜನನಕ್ಕೆ ಮಾತ್ರ ಡಿಫ್ರೆಂಟ್ ಕಾರಣಗಳಿವೆ ಅಂತ ಖಗೋಳ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಅಂತರಿಕ್ಷ ಸಂಶೋಧಕರ ಪ್ರಕಾರ ಲಾಂಗ್ ಜಿ ಆರ್ ಬಿಸ್ ಅನ್ನೋವು ಒಂದು ನಕ್ಷತ್ರ ನಾಶವಾದಾಗ, ಅಂದ್ರೆ ಸೂಪರ್ನೋವಾ ನಡೆಯೋ ಪ್ರೋಸೆಸ್ ನಲ್ಲಿ ಒಂದು ನಿಮಿಷದವರೆಗೆ ಈ ಲಾಂಗ್ ಜಿ ಆರ್ ಬಿಗಳು ಬಿಡುಗಡೆಯಾಗ್ತವೆ. ಅಂಡ್ ಹಾಗೆ ಶಾರ್ಟ್ ಜಿ ಆರ್ ಬಿಗಳನ್ನೋವು ಎರಡು ನ್ಯೂಟ್ರಾನ್ ಸ್ಟಾರ್ಸ್ ಒಂದಕ್ಕೊಂದು ಡಿಕ್ಕಿ ಹೊಡ್ಕೊಂಡು ಬೈನರಿ ಮರ್ಜ್ ನಡೆದಾಗ ಒಂದು ಸೆಕೆಂಡ್ ಕಾಲ ಬಿಡುಗಡೆಯಾಗ್ತವೆ. ಈ ಬೈನರಿ ಮರ್ಜ್ ಅನ್ನೋದು ಎರಡು ನ್ಯೂಟ್ರಾನ್ ಸ್ಟಾರ್ಸ್ ಕೆಲವು ಮಿಲಿಯನ್ ವರ್ಷಗಳ ಕಾಲ ಗ್ರಾವಿಟೇಷನಲ್ ವೇವ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಅವುಗಳ ಆರ್ಬಿಟ್ ಅನ್ನೋದು ಡಿಕೆ ಆಗೋದ್ರಿಂದ ಅವೆರಡು ಕ್ರ್ಯಾಶ್ ಆಗಿ ಬ್ಲ್ಯಾಕ್ ಹೋಲ್ ಆಗಿ ಬದಲಾಗೋದ್ರಿಂದ ಆ ನ್ಯೂಟ್ರಾನ್ ಸ್ಟಾರಿನ ಮ್ಯಾಟರ್ ಅನ್ನೋದು ಮ್ಯಾಗ್ನೆಟಿಕ್ ಡಿಸ್ಕ್ ರೀತಿ ಫಾರ್ಮ್ ಆಗುತ್ತೆ. ಸೊ ಆ ಬ್ಲ್ಯಾಕ್ ಹೋಲ್ ಅನ್ನೋದು ರೊಟೇಟ್ ಆಗ್ತಿರೋದ್ರಿಂದ ಮ್ಯಾಗ್ನೆಟಿಕ್ ಡಿಸ್ಕ್ ಅನ್ನೋದು ತುಂಬಾ ವೇಗವಾಗಿ ಗಾಮಾ ರೇಸ್ ಅನ್ನ ತನ್ನ ಫನಲ್ ಎರಡು ಕಡೆಯಿಂದಲೂ ಒಂದು ಸೆಲೆಸ್ಟಿಯಲ್ ಲೇಸರ್ ಗನ್ ರೀತಿ ರಿಲೀಸ್ ಮಾಡುತ್ತೆ. ಆದ್ದರಿಂದಲೇ ಕಾಸ್ಮಿಕ್ ರೇಡಿಯೇಷನ್ಸ್ ರೀತಿ ಈ ಜಿ ಆರ್ ಬಿಗಳು ರಿಲೀಸ್ ಆದಾಗ ಅವು ಅಷ್ಟು ಬೇಗ ಫೇಡ್ ಆಗೋದಿಲ್ಲ. ಅವು ತುಂಬಾ ಫೋಕಸ್ಡ್ ಆಗಿದ್ದು ಎಷ್ಟು ದೂರದಿಂದ ನೋಡಿದರೂ ಕೂಡ ಕಾಣಿಸುತ್ತವೆ. ಆದ್ರೆ ಈ ಯೂನಿವರ್ಸ್ ಎಲ್ಲ ಇಂತಹ ಜಿ ಆರ್ ಬಿಗಳಿಂದಲೇ ತುಂಬಿದೆ. ಈ ಜಿ ಆರ್ ಬಿಗಳನ್ನವು ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದಾದ್ರೂ ನಮ್ಮ ಭೂಮಿಗೆ ಡಿಕ್ಕಿ ಹೊಡೆಯುತ್ತೆ. ಆದ್ರೆ ನಮ್ಮ ಅದೃಷ್ಟ ಏನಂದ್ರೆ ಇವೆಲ್ಲ ಎಲ್ಲೋ ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿ ಆಚೆಯಿಂದ ಬರ್ತಿವೆ. ಸೊ ಅಷ್ಟು ದೂರದಿಂದ ಬರ್ತಿರೋದ್ರಿಂದ ಅವುಗಳಿಗೆ ನಮ್ಮನ್ನ ನಾಶ ಮಾಡುವಷ್ಟು ಎನರ್ಜಿ ಇರುವುದಿಲ್ಲ. ಆದ್ರೆ ಯಾವ್ದಾದ್ರೂ ಜಿ ಆರ್ ಬಿ ನಮ್ಮ ಭೂಮಿಗೆ ಕೆಲವು ಮಿಲಿಯನ್ ಲೈಟ್ ಇಯರ್ಸ್ ದೂರದಿಂದ ಬಂದು ಡಿಕ್ಕಿ ಹೊಡೆದರೆ ಅದು ನಮ್ಗೆ ಅಪಾಯಕಾರಿ ಅಂತಾನೆ ಹೇಳಬಹುದು. ಒಂದು ವೇಳೆ ಅದು ನಮ್ಮ ಭೂಮಿಗೆ ಕೆಲವು ಮಿಲಿಯನ್ ಲೈಟ್ ಇಯರ್ಸ್ ದೂರದಲ್ಲಿ ಪ್ರೊಡ್ಯೂಸ್ ಆದ್ರೆ ಅದು ಖಚಿತವಾಗ್ಲೂ ನಮ್ಮ ಭೂಮಿಯೊಳಕ್ಕೆ ಎಂಟರ್ ಆಗಿ ಸಮುದ್ರದಲ್ಲಿಗೆ ಹೋಗಿ ಒಂದು ಭಾರಿ ಸುನಾಮಿಯನ್ನ ಕೂಡ ಸೃಷ್ಟಿಸುತ್ತೆ. ಆದ್ರೆ ಈ ಅಪಾಯದಿಂದ ನಮ್ಮನ್ನ ನಮ್ಮ ಓಝೋನ್ ಲೇಯರ್ ಕಾಪಾಡಿದರೂ ಕೂಡ ಅದಕ್ಕೆ ರಂಧ್ರ ಬೀಳುತ್ತೆ. ಸೊ ಆಗ ಸ್ಪೇಸ್ ನಲ್ಲಿರೋ ಅತ್ಯಂತ ಭಯಂಕರವಾದ ಯು ವಿ ರೇಡಿಯೇಷನ್ಸ್ ಮತ್ತು ಕಾಸ್ಮಿಕ್ ರೇಡಿಯೇಷನ್ಸ್ ಇಂದ ನಮ್ಮನ್ನ ಯಾರೂ ಕೂಡ ಕಾಪಾಡಲು ಸಾಧ್ಯವಿಲ್ಲ. ಸೊ ಈ ಜಿ ಆರ್ ಬಿಗಳನ್ನವು ಎಷ್ಟು ಅಪಾಯಕಾರಿ ಎಂದು ತಿಳ್ಕೊಂಡ್ವಿ. ಸೊ ಇದನ್ನ ನೋಡಿ ಈ ಯೂನಿವರ್ಸ್ ನಲ್ಲಿ ಒಂದು ಲೈಫ್ ಅನ್ನೋದು ತಯಾರಾಗಿ ಸರ್ವೈವ್ ಆಗೋದು ಎಷ್ಟು ಕಷ್ಟ ಇದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬಹುದು.
ತುಂಬಾ ಜನ ಆಸ್ಟ್ರೋನಮರ್ಸಿನ ಅಂದಾಜಿನ ಪ್ರಕಾರ ಏಲಿಯನ್ಸ್ ನಮ್ಗೆ ಕಾಣಿಸದೇ ಇರೋಕೆ ಕಾರಣ ಇಂತಹ ಜಿ ಆರ್ ಬಿಗಳು ತಮ್ಮ ಸುತ್ತವಿರೋ ಗ್ಯಾಲಕ್ಸಿಗಳಲ್ಲಿರೋ ಲೈಫ್ ಎಲ್ಲವನ್ನ ಕೂಡ ನಾಶ ಮಾಡುತ್ತೆ. ಸೊ ಆ ಜಿ ಆರ್ ಬಿಗಳಿಂದ ನಮ್ಮ ಹಾಗೆ ತುಂಬಾ ದೂರದಲ್ಲಿದ್ರೆ ಮಾತ್ರ ಮನುಷ್ಯನಂತೆ ಇರೋ ಲೈಫ್ ತಯಾರಾಗಲು ಸಾಧ್ಯವಾಗುತ್ತೆ. ಅಂದ್ರೆ ಈ ಜಿ ಆರ್ ಬಿಗಳಿಂದ ಯೂನಿವರ್ಸ್ನಲ್ಲಿ ಕೇವಲ ಹತ್ತು ಪಟ್ಟು ಗ್ಯಾಲಕ್ಸಿಗಳು ಮಾತ್ರ ಲೈಫ್ನ ಸಪೋರ್ಟ್ ಮಾಡುತ್ತೆ ಅಂತ ವಿಜ್ಞಾನಿಗಳು ಅಂದಾಜಿಸುತ್ತಿದ್ದಾರೆ. ಸೊ ಇಂತಹ ಜಿ ಆರ್ ಬಿಗಳಿಂದ ಏಲಿಯನ್ ಲೈಫ್ ಅನ್ನೋದು ನಾಶವಾಗಿರಬಹುದು. ಅಂಡ್ ಹಾಗೆ ಈ ಜಿ ಆರ್ ಬಿಗಳ ಬಗ್ಗೆ ಮತ್ತೊಂದು ಭಯಂಕರವಾದ ನಿಜ ಏನಂದ್ರೆ, ಈ ಜಿ ಆರ್ ಬಿಗಳನ್ನು ಲೈಟ್ ಸ್ಪೀಡ್ ಇಂದ ಟ್ರಾವೆಲ್ ಮಾಡ್ತವೆ. ಆದ್ದರಿಂದ ಅವು ನಮ್ಮ ಭೂಮಿಗೆ ಹತ್ತಿರ ಬರುವವರೆಗೂ ಅವು ನಮ್ಮ ಕಡೆಗೆ ಬರ್ತಿವೆ ಅಂತ ಗುರುತಿಸಲು ಕೂಡ ಸಾಧ್ಯವಿಲ್ಲ. ಅಂಡ್ ಈಗ್ಲೂ ಕೂಡ ಒಂದು ಜಿ ಆರ್ ಬಿ ನಮ್ಮನ್ನ ನಾಶ ಮಾಡಲು ನಮ್ಮ ಭೂಮಿಯ ಕಡೆಗೆ ಬರ್ತಿರಬಹುದು. ಆದ್ರೆ ಅದು ಬರುವವರೆಗೂ ಅಂಡ್ ಹಾಗೆ ಬಂದು ಮಿಲ್ಲಿ ಸೆಕೆಂಡ್ಸ್ ನಲ್ಲೇ ನಮ್ಮನ್ನ ನಾಶ ಮಾಡಿದರೂ ಕೂಡ ನಮ್ಗೆ ಆ ಪೇನ್ ಫೀಲ್ ಆಗೋಷ್ಟು ಟೈಮ್ ಕೂಡ ಇರೋದಿಲ್ಲ. ಅಷ್ಟು ಬೇಗ ಸತ್ತು ಹೋಗ್ತೀವಿ ಅಂತಾನೆ ಹೇಳಬಹುದು. ಸೊ ಗಾಯ್ಸ್, ಅಂತರಿಕ್ಷ ಅನ್ನೋದು ನಾವು ಅನ್ಕೊಂಡಷ್ಟು ಸುಂದರವಾಗಿ ಮತ್ತು ಶಾಂತವಾಗಿ ಇರೋದಿಲ್ಲ. ಅಂಡ್ ಹಾಗೆ ಲೈಫ್ ಕೂಡ ಕೇವಲ ಈ ನಮ್ಮ ಭೂಮಿ ಮೇಲೆ ಮಾತ್ರ ಇದೆಯೇನೋ ಅನ್ನೋ ಸಂದೇಹ ಕೂಡ ಕೆಲವೊಮ್ಮೆ ಬರುತ್ತೆ. ಗಾಯ್ಸ್, ಕೊನೆಯದಾಗಿ ಒಂದು ಫ್ಯಾಕ್ಟ್ ಹೇಳಿ ಈ ವಿಡಿಯೋವನ್ನ ಎಂಡ್ ಮಾಡ್ತೀನಿ. ಹಬಲ್ ಸ್ಪೇಸ್ ಟೆಲಿಸ್ಕೋಪ್ ತೆಗೆದ ಈ ಇಮೇಜ್ ಅನ್ನ ಒಂದ್ಸಲ ನೋಡಿ. ಇದು ನೋಡೋದಿಕ್ಕೆ ಒಂದು ಇಲ್ಯೂಷನ್ ರೀತಿ ಇದೆ ಅಲ್ವಾ? ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಇದೊಂದು ಪ್ಲಾನೆಟರಿ ನೆಬ್ಯುಲಾ ಅಂಡ್ ಇದರ ಹೆಸರು ರೆಡ್ ರೆಕ್ಟ್ಯಾಂಗಲ್ ನೆಬ್ಯುಲಾ. ಈ ನೆಬ್ಯುಲಾಗೆ ಈ ಹೆಸರು ಬರೋದಿಕ್ಕೆ ಕಾರಣ ಇದರ ಈ ಕಲರ್ ಮತ್ತು ಆಕಾರನೇ. ಪ್ಲಾನೆಟರಿ ನೆಬ್ಯುಲಾಸ್ ಅನ್ನೋವು ನಮ್ಮ ಸೂರ್ಯನಂತಹ ಲೋಮ ಸ್ಟಾರ್ಸ್ ವಯಸ್ಸಾಗಿ ನಾಶವಾದಾಗ ತಯಾರಾಗ್ತವೆ. ಈ ರೆಡ್ ರೆಕ್ಟ್ಯಾಂಗಲ್ ನೆಬ್ಯುಲಾ ನಮ್ಮ ಭೂಮಿಗೆ ಸುಮಾರು ಎರಡು ಸಾವಿರದ ಮುನ್ನೂರ ಹದಿನಾರು ಲೈಟ್ ಇಯರ್ಸ್ ದೂರದಲ್ಲಿ ಮೋನೋಸೆರೋಸ್ ಅನ್ನೋ ಕನ್ಸ್ಟಿಲೇಷನ್ ಅಲ್ಲಿ ಇದೆ. ಇದು ಬೈನರಿ ಸ್ಟಾರ್ ಸಿಸ್ಟಮ್ ಆಗಿರಬಹುದು ಎಂದು ಖಗೋಳ ವಿಜ್ಞಾನಿಗಳು ಅಂದಾಜಿಸುತ್ತಿದ್ದಾರೆ. ಇದರ ಮಧ್ಯಭಾಗದಲ್ಲಿರೋ ನಕ್ಷತ್ರದ ಹೆಸರು H D double four one seven nine. ಇದು ನಮ್ಮ ಸೂರ್ಯನ ಸೈಜಲ್ಲಿರಬಹುದು ಅಂತ ಖಗೋಳ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಅರ್ಥವಾಗದ ವಿಷಯವೇನೆಂದರೆ, ಒಂದು ಪ್ಲಾನೆಟರಿ ನೆಬ್ಯುಲಾದಲ್ಲಿ ಡಸ್ಟ್ ಅನ್ನೋದು ಎಲ್ಲಾ ಕಡೆಗೂ ಸಮಾನವಾಗಿ ಸ್ಪ್ರೆಡ್ ಆಗ್ಬೇಕು. ಆದ್ರೆ ಈ ರೀತಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಹೇಗೆ ಸ್ಪ್ರೆಡ್ ಆಯಿತು ಅಂತ ಇವತ್ತಿಗೂ ಮಿಸ್ಟ್ರಿಯಾಗಿಯೇ ಉಳಿದು ಹೋಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Jai Hind.